ರೀ, ಅಂಗಡಿಗೆ ಹೋಗಿ ಬಂದಿಟ್ಟ ಪಾನಾರ ತಗೊಂಬರೋಗ್ರಿ, ಯಾಕೋ ಪಾನ್ ತಿನ್ನೋಂಗಾಗೈತಿ.
ಏ ಹೋಗ್ಲೇ, ಈಗ ಒಂದಿಟ್ಟು ಕುಂತುನು. ನಿನಗೆ ಯಾವಾಗ ನೋಡಿದ್ರು ಏನಾರ ಒಂದು ತಿನ್ನುವಂಗ ಆಗಿರ್ತೈತಿ.
ನನ್ನ ಮಾತು ಕೇಳಂಗಿಲ್ಲಲ್ಲ ನೀವು, ನನ್ನ ಒಂದು ಆಸೆನೂ ಈಡೇರ್ಸಂಗಿಲ್ಲಲ್ಲ. ಇದೇನು ದೊಡ್ಡ ಆಸೆ ಏನ್ರಿ ನಂದು? ಆತ್ ಬಿಡ್ರಿ, ಬೇಡ.
ಇಂಥ ದಿಮಾಕಿಗೆ ಏನ್ ಕಡಿಮೆ ಇಲ್ಲ ನೋಡ್ಲಿ ನೀನು. ಹೊಕ್ಕನ ಆತ್ ಬಿಡ, ಮಕ ಯಾಕೆ ಹಂಗ ಮಾಡ್ಕೋತಿ?
ರೀ ರೀ, ತಡೀರಂದಿಟ್ಟ, ಬರ್ರಿ ಇಲ್ಲಿ.
ಯಾಕ್ಲೇ, ಹೋಗ್ಲೇ ಬೇಡ ಮತ್ತೆ.
ಹೋಗ್ರಿ, ಆದ್ರೆ ಇಲ್ಲಿ ಮುಂದಿನ ಪಟ್ಟಿ ಅಂಗಡಿಗೆ ಹೋಗ್ಬೇಡ್ರಿ, ಅಲ್ಲಿ ಹಿಂದಿನ ಅಂಗಡಿಗೆ ಹೋಗ್ಬರ್ರಿ. ನಾ ಅನ್ಕೊಂಡ್ಯಾಗ ನೀವು ಯಾವಾಗ ಒಂದ ಮಾತಿಗೆ ಎದ್ದು ಹ್ಞೂ ಒಂದು ಹೊಂಟ್ರಲ್ಲ, ಅವಾಗ ಗೊತ್ತಾತ್ ನನಗೆ ಇಂಥದ ಒಂದು ಏನೋ ಐಡಿಯಾ ಮಾಡಿ ಪಟ್ಟಿ ಅಂಗಡಿಗೆ ಹೊಂಟಿರಿ ಅಂತ.
ಏ ನೀನ ಎಂಥದ್ದು ಐಡಿಯಾ ಇಲ್ಲ, ಇಲ್ಲೇ ಸಮೀಪ ಆಕೈತ್ಲ, ಅದಕ್ಕೆ ಹೊಂಟನ. ನಿನಗೆ ಜಲ್ದಿ ತಂದು ಕೊಡ್ಬೇಕು ಬೇಡ? ಮತ್ತೆ ನಾವು ಅಲ್ಲಿ ಹಿಂದಿನ ಅಂಗಡಿಗೆ ಹೋಗಿ ಬರೋಟ್ಗೆ ನಿನಗೆ ತಿನ್ಬೇಕು ಅನ್ನೋ ಆಸೆನ ಹೋಗಿರ್ತೈತಿ ನೋಡ್ ಮತ್ತೆ.
ಯಾಕೆ ಹೋಗೋಲ್ ತಕ ನನಗೆ? ಒಂದ್ ವೇಳೆ ಆಸೆ ಹೋತಂದ್ರು ಆಸೆ ಬರು ಮಟ ಅದನ್ನ ತೆಗೆದಿಟ್ಟು ಬಂದ ಮೇಲೆ ತಿಂತಾನ. ನೀವೇನು ಚಿಂತೆ ಮಾಡಬೇಡ್ರಿ, ಹಿಂದಿನ ಅಂಗಡಿಗೆ ಹೋಗಿ ಬರ್ಬರ್ರಿ.
ಏ ಹೋಗ್ಲೇ ಹೋಗ, ಯಾರು ಹೋಕಾರ ಹಿಂದಿನ ಅಂಗಡಿಗೆ? ನಾ ಇಲ್ಲೇ ಪಟ್ಟಿ ಅಂಗಡಿಗೆ ಹೋಗ್ಬೇಕಂತ ನಾ ಮಾಡೀನಿ. ಬ್ಯಾಡ ಅಂದ್ರೆ ಬಿಟ್ಕೋ, ನಾ ಮಾತ್ರ ಹಿಂದಿನ ಅಂಗಡಿಗೆ ಹೋಗುದಿಲ್ಲ ನೋಡು.
ನನಗೆ ಗೊತ್ತ್ರಿ ನೀವು ಪಟ್ಟಿ ಅಂಗಡಿಗೆ ಯಾಕೆ ಹೊಂಟಿರಿ ಅಂತ. ನಿಮ್ಮ ಐಡಿಯಾ ನನಗೆ ಗೊತ್ತಾಂಗಿಲ್ಲನ? ಬ್ಯಾಡ ಕುಂದ್ರಿ, ನಾ ತರಸ್ಕೊತೀನಿ ಹಿಕ್ಕಟ್ಟೆ ಯಾರ ಕಡೆರ.
ಏ ನಾನು ಹೋಗಿ ಬರ್ತೀನಿ ಬಿಡ್ಲೆ, ಮತ್ತೆ ಯಾವ ಕಡೆ ತರಿಸ್ಕೊತಿ?
ಏನು ಬೇಕಾಗಿಲ್ಲ, ಕುಂದ್ರಿ ಅಲ್ಲಿ ತನ್ನಗ.
ಏ ಹೋಗ್ ಅನ್ನೋದು ನೀನ, ಬ್ಯಾಡ ಅನ್ನೋದು ನೀನ.
ಮೊದಲ ಪಾನ್ ಕೇಳೋಣ ಏನಂತಿದ್ರಿ? ಎಷ್ಟು ತಿಂತಿ ಬಿಡ್ಲಿ, ಅದನ್ನ ಭಾಳ ತಿನ್ಬಾರ್ದು ಅಂತ ಬೈತಿದ್ರಿ. ಈಗ ಆಕಿ ಪಾರಿ ಅಂಗಡಿ ನಾನ ನಾ ಕೇಳಿಕ್ಕೂ ತಂದು ಕೊಡ್ತೀರಿ, ನನಗೇನು ಗೊತ್ತಾಂಗಿಲ್ಲ ಮಾಡಿರಿ. ಅವ್ವ ನಗವಲ್ರನ? ಮತ್ತೆ ಆ ಪಟ್ಟಿ ಅಂಗಡಿ ಪಾರಿ ಹೆಸರು ಎತ್ತಿದ್ರ ನನಗೆ ಬರ್ಲಾರ್ದ ಇರ್ತೈತನ? ಮಕದಾಗ ಕಳೆ ಅನ್ನೋದು ಕುಣಿತೈತಿ ಅದ್ದ. ಅತ್ತಿಯಾರ, ಅದ್ಯಾರೋ ಪಟ್ಟಿ ಅಂಗಡಿ ಪಾರು ಅಂತ ಬಂದಾರ ನೋಡ್ರಿ, ನಿಮ್ಮನ್ನ ಕರೆಯಾಕತ್ತಾರ. ಏನೈತಂತ ಅಂತ ಕೆಲಸ ಅದು ಮನಿಗೆ ಬಂದು ಕರೆದು ಕುಂತ ಮಾತಾಡುವಂಥದ್ದು? ನನಗೆ ಗೊತ್ತಿಲ್ಲ ಬಿಡ್ರಿ ಅತ್ತಿಯಾರ, ನಿಮ್ಮ ಅಕ್ಕ ತಂಗಿ ಮಾತುಕತೆ ನನಗೆ ಹೆಂಗೆ ಗೊತ್ತಾಕತ್ರಿ? ನೀವ ಬಂದು ಕೇಳ್ಬರ್ರಿ. ಲೇ ಹೊಲಸಿ, ನಾವೇನ್ ಅಕ್ಕ ತಂಗಿಯನ? ನಿನ್ನ ಬಾಯಾಗರ ಬಾಯ್ ತೊಳ್ಕೋದು ನಸನಂಗ. ಅಯ್ಯ ಅತ್ತಿಯಾರ, ನನಗೇನು ಗೊತ್ತ್ರಿ? ಅವ್ರು ಮತ್ತೆ ಬಂದ ಅಕ್ಕ ಇಲ್ಲನ ಅಂತ ಕೇಳಿದ್ರು, ಅದಕ್ಕೆ ನಿಮ್ಮ ಮುಂದೆ ಬಂದಂಗೆ ಹೇಳಿನ್ರಿ ನಾನು. ಆಕಿ ಹುಚ್ಚನಾಗಿ ಅಂತ ನನಗೆ ಅಕ್ಕ ಅನ್ಬೇಡ, ಹೆಸರಿಟ್ಟು ಕರಿ ಅಂತ ಹೇಳಿದ್ರು ನನಗೆ ಅಕ್ಕನ ಅಂತ ಆಕಿ. ಬರ್ತನ್ ನಡಿ ನೀ ಒಂದಿಟ. ಹ್ಞೂ ಆತ್ ತಗೋರಿ, ನಾ ಹೊಕ್ಕ ನಲ್ಲಿ ಕುಂತಾರ ನೋಡ್ರಿ ಹೊರಗೆ. ರೀ ಮುಚ್ಚ್ರಿ ಬಾಯ್, ನಾ ಹೋಗಿ ಬರ್ತನು, ನೀವು ಇಲ್ಲೇ ಕುಂದ್ರಿ, ನಾ ಬರೋ ಮಟ.
ಒಬ್ಬ ಕುಂತೇನ್ ಮಾಡ್ಲಿಲ್ಲ, ನಾನು ಬರ್ತೀನಿ ನಡಿ.
ಏನ್ ಬರೋದು ಬೇಕಾಗಿಲ್ಲ, ಇಲ್ಲೇ ಕುಂದ್ರಿ. ಏನ್ಲೇ ನಮ್ಮನೆ ಕಡೆ ಬಂದು ಏನ್ ಕೆಲಸ ಇತ್ತು?
ಏ ಯಾಕ, ಏನಿಲ್ಲ ಬಿಡವ, ಕೆಲಸ ಇದ್ರೆ ಅಷ್ಟ ಬರ್ಬೇಕನ?
ಹೌದು, ನಮ್ಮ ಮನೆಗೆ ಕೆಲಸ ಇದ್ರೆ ಅಷ್ಟ ಬರ್ಬೇಕು, ಇರ್ಲಿಕ್ಕ ಬರಬಾರ್ದ.
ಕೆಲಸ ಅಂದ್ರ ಅಂಥದ್ದೇನಿಲ್ಲ ಬಿಡ ಯಾಕ. ನಿನ್ನೇನೋ ಸೊಸಿ ಬಂದ್ಲಂತ್ಲ, ನನಗೆ ಗೊತ್ತಿರಲಿಲ್ಲ, ಊರಾಗೆಲ್ಲ ಮಾತಾಡಕತ್ತಾರ, ಅದಕ್ಕೆ ನೋಡ್ಕೊಂಡು ಹೋಗುನು ಅಂತ ಬನ್ನಿ.
ಹಾ, ನನ್ನ ಸೊಸಿನ ನೋಡಕ್ ಬಂದೆ? ಹ್ಞೂ, ನನ್ನ ಸೊಸಿ ನೋಡಕ್ ಬಂದೆ. ಹ್ಞೂ ಆತ್ ಬಾ. ಒಂದು ಟಿಕೆಟಿಗೆ 100 ರೂಪಾಯಿ ನೋಡು, ಅಲ್ಲಿ ಸೋಕೇಸ್ದಾಗ ಇಟ್ಟಿವಿ, 100 ರೂಪಾಯಿ ಕೊಟ್ಟ ನೋಡ್ಕೊಂಡು ಹೋಗಿ.
ಏ ಕೆಟ್ಟ ಕಾಮಿಡಿ ಮಾಡಕ್ ಬಿಡ್ ನೀನು.
ಪಟ್ಟಿ ಅಂಗಡಿ ಪಾರು, ನೀನೇ ನಮ್ಮ ಮನೆ ಕಡೆ ಇನ್ನೊಂದಿಟ್ಟು ಬಿಟ್ಟಿದ್ರ ನಾನ ಬರ್ತಿದ್ನಪ್ಪ ಆ ಕಡೆ. ನೀ ಯಾಕೆ ಬರಾಕೋದಿ ಕಡೆ?
ನೀವು ಬರಲೇ ಇಲ್ಲ, ಅದಕ್ಕೆ ನಾನ ಬನ್ನಪ್ಪ. ಅಂಗಡಿ ಕದ ಹಾಕೊಂಡು ಬಂದೀನಿ ಗೊತ್ತಾನ?
ರೀ, ನಿಮಗೆ ಯಾರು ಬಾ ಅಂದಿದ್ರಪ್ಪ ಈ ಕಡೆ?
ಏ ನಾನು ಹಂಗ ಹೊರಗೆ ಹೊಂಟಿದ್ನಪ್ಪ, ನೀವು ಕುಂತಿದ್ರಲ್ಲ ಇಲ್ಲಿ, ಅದಕ್ಕೆ ಬನ್ನಿ.
ಹೊರಗೆ ಹೊಂಟಿದ್ರಿ? ಯಾವ ಕಡೆ ಹೊಂಟಿದ್ರಿ?
ಈ ಪಟ್ಟಿ ಅಂಗಡಿ ಪಾರು ಅವ್ರ ಅಂಗಡಿಗೆ ಹೊಂಟಿದ್ನಿ, ಈ ಪಾನ್ ತರಾಕ.
ಪೀ ಪಾನ್ ತರೋದು ಬೇಡ, ಒಳಗೆ ಹೋಗ್ಬರ್ರಿ.
ಇಲ್ಲೇ ನಿಂದಿರ್ತೀನಿ ಬಿಡ್ಲಿ, ಮಾತಾಡ್ರಿ ನೀವು.
ಏನ್ ಬೇಕಾಗಿಲ್ಲ, ಒಳಗೆ ಹೋಗ್ಬರ್ರಿ.
ಚಿ ಹೋಗ್ರಿ ಪಾತಾಗ. ಯಾಕ ನೋಡ, ನಿಮ್ಮ ಸೌಕಾರ ಒಂಥರ ನೋಡ್ತಾರಪ್ಪ ನನ್ನ, ಅದಕ್ಕೆ ನಾನು ನಿಮ್ಮ ಮನೆಗೆ ಬರಂಗಿಲ್ಲ.
ನೀ ಭಾಳ ನುಲ್ಯಾಕ ಹೋಗ್ಬೇಡ, ಎದ್ದು ನಡಿ ನಿಮ್ಮ ಮನೆಗೆ. ಏನು ಕೆಲಸ ಇರ್ಲಾರ್ದ ಬಂದ್ಬಿಡ್ತಾ ಇಲ್ಲಿ ಹಲ್ ಬಿಟ್ಕೊಂಡು.
ಏ ಹೊಕ್ಕಿನ ತಗೋ, ನಿನ್ನ ಕಡೆ ಅನ್ಸ್ಕೊಂಡ ನಿಮ್ಮ ಮನೆಗೆ ಯಾಕೆ ಕುಂದಿರ್ಲಿ? ಅಲ್ಲೇ ನಿನ್ನ ಗಂಡಿಗೆ ಹೇಳ್ಕೊ, ನಿನ್ನ ಸೊಸಿ ಬಂದಾಳಂತ ಊರಾಗೆಲ್ಲ ಮಾತಾಡಕತ್ತಾರ. ಅದಕ್ಕೆ ನಿನಗೆ ತಕ್ಕಂಗ ಅದಾಳಿಲ್ಲೋ ನಿನ್ನ ಸೊಸಿ ಅಂತ ನೋಡಕ್ ಬಂದಿದ್ನಿ. ನಿನ್ನ ಸೊಸಿ ನೋಡಕ 100 ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕಾ ನಾನು? ಏನು ಬೇಕಾಗಿಲ್ಲ, ನಿನ್ನ ಸೊಸಿನಲ್ಲೇ ಇಟ್ಕೋ ಸೋಕೆಸ್ದಾಗ. ಅಷ್ಟಕ್ಕೂ ನಿನ್ನ ಸೊಸಿ ನೋಡಿದ್ದು ಆತು, ಮಾತಾಡ್ಸಿದ್ದು ಆತು, ನಿನ್ ತಕ್ಕಂಗ ಅದಾಳಂತ ಗೊತ್ತು ಆತು.
ನೋಡ್ರಿ ಎಷ್ಟು ಮಾತಾಡ್ತಾಳಕ್ಕೆ, ನಿಮ್ಮ ಸಲಿಗಿನ ಅದ. ಪಟ್ಟಿ ಅಂಗಡಿ ಪಾರು ಅಂದ್ರ ಹಲ್ಲು ಬಿಡ್ತೀರಿ ನೋಡ್ ಹಂಗ.
ಏ ನಾ ಏನ್ ಮಾಡ್ಲೆ, ಆಕಿ ಮೀಡಿ ನೋಡಿದ್ರ ಹಂಗಾಕೈತ್ ನೋಡ್ ನನಗೆ.
ಮೀಡಿ ನೋಡಿದ್ರೆ ಹಂಗಾಕೈತನ ನಿಮಗ? ಹಂಗಾರ ನನಗೂ ಒಂದು ಮೀಡಿ ತಗೊಂಬರ್ರಿ, ನಾಳೆಯಿಂದ ನಾನು ಹಾಕೋತ್ನ.
ಏ ಬ್ಯಾಡ ಮಾರಾಯ, ಇಂಥ ಚಲೋ ಸೀರೆ ಒಳಗ ನೋಡಕ್ಕಾಗುದಿಲ್ಲ ನೀನು. ಇನ್ನು ಅಂತಾದ್ರೊಳಗ ಮೀಡಿ ಹಾಕೊಂಡ್ರ ಕಣ್ಣು ಮುಚ್ಕೊಂಡ್ ಅಡ್ಡಾಡ್ಬೇಕಾಕೈತಿ ಆಂಬಲ್ ನಾ ಇನ್ನ.
ರೀ, ನನ್ ಕೆನಕ್ ಬೇಡ್ರಿ ನೀವು. ಈಗ ಸುಮ್ಮ ಒಳಗೆ ಹೋಗ್ತಿರೋ ಇಲ್ಲ ನಾಳೆ ಕಸದ ಕಡೆಗೆ ಹೋಗ್ತಿರೋ?
ಲೇ, ಅದಕ್ಕೆ ಸುತ್ತ ಗಾಡ್ಯಾಗ ಒಂದಿನ ನಿನ್ನ ಹೇರ್ ಕಳಿಸ್ನ, ಆಮೇಲೆ ಪಾರನ್ ಜೊತೆ ನಾನು ಪಟ್ಟಿ ಅಂಗಡಿಯಾಗ ಕುಂದಿರ್ತನ.